ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ 2025ರ ಸ್ವಾತಂತ್ರ್ಯ ದಿನಾಚರಣೆಯ 20 ಸಾಲುಗಳ ಭಾಷಣ ನೋಡ್ತಾ ಇದೀವಿ. ಹಾಗಾದ್ರೆ ಈ ಒಂದು ಭಾಷಣದ ವಿವರಣೆ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕೌನ್ಸಿಲ್ ಕೌಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾನು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋ ಒಂದು ಸೂಚನೆ ಏನಂತೀರ, ಇಲ್ಲಿ 1ರಿಂದ 20 ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ 1ನೇ ಪಾಯಿಂಟ್, 2ನೇ ಪಾಯಿಂಟ್, 3ನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. 1ರಿಂದ 20 ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂತಂದ್ರೆ ಇನ್ನ ಇಲ್ಲಿ ಪಾಯಿಂಟ್ಗಳನ್ನು ಬಿಟ್ಬಿಡಿ, ವಿಷಯವನ್ನ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಹೇಳುವಾಗ ಹಾವಭಾವದ ಮೂಲಕ ಎಕ್ಸ್ಪ್ರೆಷನ್ ಕೊಡ್ತಾ ಹೇಳ್ತಾ ಹೋಗಿ, ಆಗೇನಾಗುತ್ತೆ, ಕೇಳೋರಿಗೆ ಅದ್ಭುತವಾಗಿರುತ್ತೆ ನಿಮ್ಮ ಭಾಷಣ, ರೈಟ್? ಹಾಗಾದ್ರೆ ನಾನು ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ಓಕೆನಾ? ರೈಟ್. ಇಲ್ಲಿ ಮೊದಲನೇ ಪಾಯಿಂಟ್ ನೋಡಿ. ಗೌರವಾನ್ವಿತ ಗಣ್ಯರೇ, ಮುಖ್ಯ ಗುರುಗಳೇ, ಮತ್ತೆ ಶಿಕ್ಷಕರಿದ್ರೆ ಶಿಕ್ಷಕರಿಗೂ ನೀವು ತಿಳಿಸ್ತಾ ಹೋಗಿ, ಓಕೆನಾ? ಆ ರೀತಿಯಾಗಿ ಇನ್ನು ಯಾರಿರ್ತಾರೆ ವೇದಿಕೆ ಮೇಲೆ ಅವರೆಲ್ಲರೂ ಕೂಡ ನೀವೇನು ಮಾಡ್ತೀರಾ ಹೇಳ್ತಾ ಹೋಗಿ, ಓಕೆ? ನನ್ನ ಮುಖ್ಯ ಗುರುಗಳು ಮತ್ತು ಪ್ರೀತಿಯ ಗೆಳೆಯರನ್ನು ನಾನು ತೆಗೆದುಕೊಂಡಿದ್ದೇನೆ, ಓಕೆ? ಇಲ್ಲಿ ನೋಡಿ, ಗೌರವಾನ್ವಿತ ಗಣ್ಯರೇ, ಮುಖ್ಯ ಗುರುಗಳೇ ಮತ್ತು ಪ್ರೀತಿಯ ಗೆಳೆಯರೆಲ್ಲರಿಗೂ ನಮ್ಮ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯ ಈ ಪವಿತ್ರ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಶುಭಾಶಯಗಳು. ಮತ್ತೊಮ್ಮೆ ನೋಡಿ, ಗೌರವಾನ್ವಿತ ಗಣ್ಯರೇ, ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ ಮತ್ತು ಪ್ರೀತಿಯ ಗೆಳೆಯರೆಲ್ಲರಿಗೂ ನಮ್ಮ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯ ಈ ಪವಿತ್ರ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಹೃದಯಪೂರ್ವಕ ಶುಭಾಶಯಗಳು. ಮೂರನೇ ಪಾಯಿಂಟ್, ಇಂದು ನಾವು ನಮ್ಮ ದೇಶದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಇಂದು ನಾವು ನಮ್ಮ ದೇಶದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನಾಲ್ಕನೇ ಪಾಯಿಂಟ್, August 15, 1947ರಂದು ಭಾರತವು ಬ್ರಿಟಿಷರಿಂದ ಸ್ವತಂತ್ರ ಪಡೆದ ಸುದಿನ. ಮತ್ತು ನೋಡಿ, ಈಗ ನಾನು ಯಾವ ರೀತಿ ಪಾಯಿಂಟ್ ಬಿಟ್ಟು ಹೇಳ್ತೇನೆ ಅದೇ ರೀತಿ ನೀವು ಹೇಳ್ತಾ ಹೋಗಿ, ಓಕೆ? ಗೌರವಾನ್ವಿತ ಗಣ್ಯರೇ, ಮುಖ್ಯ ಗುರುಗಳೇ, ಶಿಕ್ಷಕರೇ ಮತ್ತು ಪ್ರೀತಿಯ ಗೆಳೆಯರೆಲ್ಲರಿಗೂ ನಮ್ಮ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯ ಈ ಪವಿತ್ರ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಹೃದಯಪೂರ್ವಕ ಶುಭಾಶಯಗಳು.
ಇಂದು ನಾವು ನಮ್ಮ ಭಾರತದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಆಗಸ್ಟ್ 15, 1947ರಂದು ಭಾರತವು ಬ್ರಿಟಿಷರಿಂದ ಸ್ವತಂತ್ರ ಪಡೆದ ಸುದಿನ. ಈಗ ಐದನೇ ಪಾಯಿಂಟ್ ನೋಡಿ ಮಕ್ಕಳೇ. ಓಕೆ, ಇವಾಗ ಪಾಯಿಂಟ್ ವಿಚಾರಿಸ್ತಾ ಹೋಗ್ತೇನೆ ನಿಮಗೆ. ಈ ದಿನ ನಾವೆಲ್ಲರೂ ಹೆಮ್ಮೆ ಪಡುವ ದಿನವೆಂದರೆ ತಪ್ಪಾಗಲಾರದು. ಈ ದಿನ ನಾವೆಲ್ಲರೂ ಹೆಮ್ಮೆ ಪಡುವ ದಿನವೆಂದರೆ ತಪ್ಪಾಗಲಾರದು. ಆರನೇ ಪಾಯಿಂಟ್, ಈ ಸ್ವಾತಂತ್ರ್ಯಕ್ಕಾಗಿ ಅಸಂಖ್ಯ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ಆಜಾದ್, ಸರ್ದಾರ್ ಪಟೇಲ್, ಸರ್ದಾರ್ ಪಟೇಲ್ ಹಾಗೂ ನಮಗೆ ತಿಳಿಯದ ಕಣ್ಣಿಗೆ ಕಾಣದ, ನಮಗೆ ತಿಳಿಯದ ಕಣ್ಣಿಗೆ ಕಾಣದ ಎಷ್ಟೋ ಹೋರಾಟಗಾರರ ಶ್ರಮದಿಂದಾಗಿ ಈ ದಿನ ಸಾಧ್ಯವಾಯಿತು. ಓಕೆ, ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ಆಜಾದ್, ಸರ್ದಾರ್ ಪಟೇಲ್ ಹಾಗೂ ನಮಗೆ ತಿಳಿಯದ ಕಣ್ಣಿಗೆ ಕಾಣದ ಎಷ್ಟೋ ಹೋರಾಟಗಾರರ ಶ್ರಮದಿಂದಾಗಿ ಈ ದಿನ ಸಾಧ್ಯವಾಯಿತು. ಎಂಟನೇ ಪಾಯಿಂಟ್, ಅವರ ತ್ಯಾಗದಿಂದಲೇ ಇಂದು ನಾವು ಸ್ವತಂತ್ರವಾಗಿ ಬದುಕುತ್ತಿದ್ದೇವೆ. ಅವರ ತ್ಯಾಗದಿಂದಲೇ ಇಂದು ನಾವು ಸ್ವತಂತ್ರವಾಗಿ ಬದುಕುತ್ತಿದ್ದೇವೆ. ಒಂಬತ್ತನೇ ಪಾಯಿಂಟ್, ಆದರೆ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಹೋಗುವುದು, ಆದರೆ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಹೋಗುವುದು ನಮ್ಮ ಹೊಣೆ, ನಮ್ಮ ಹೊಣೆ. 10ನೇ ಪಾಯಿಂಟ್, ನಾವು ಸ್ವಾತಂತ್ರ್ಯ ಚರಿತ್ರೆಯನ್ನು ಎಂದಿಗೂ ಮರೆಯಬಾರದು, ಎಂದಿಗೂ ಮರೆಯಬಾರದು. ಇನ್ನೊಬ್ಬರಿಗೂ ತಿಳಿಸಬೇಕು. ನಾವು ಸ್ವಾತಂತ್ರ್ಯ ಚರಿತ್ರೆ ಎಂದಿಗೂ ಮರೆಯಬಾರದು, ಇನ್ನೊಬ್ಬರು ತಿಳಿಸಬೇಕು. ಓಕೆ, ಆ ನಂತರ 11ನೇ ಪಾಯಿಂಟ್ ನೋಡಿ. ಶಿಕ್ಷಣ, ಶಿಸ್ತು, ಸತ್ಯ, ಶ್ರಮ ಹಾಗೂ ಏಕತೆಯ ಮೂಲಕ ರಾಷ್ಟ್ರವನ್ನು ಮುಂದೆ ಕರೆತರುವ ಹೊಣೆ ನಮ್ಮದು. ಮತ್ತೊಮ್ಮೆ ನೋಡಿ, ಶಿಕ್ಷಣ, ಶಿಸ್ತು, ಸತ್ಯ, ಶ್ರಮ ಹಾಗೂ ಏಕತೆಯ ಮೂಲಕ ರಾಷ್ಟ್ರವನ್ನು ಮುಂದೆ ಕರೆತರುವ ಹೊಣೆ ನಮ್ಮದು. 12ನೇ ಪಾಯಿಂಟ್, ಎಲ್ಲ ಧರ್ಮದ ಜನರು ಈ ದಿನವನ್ನು ಸಂಭ್ರಮದಿಂದ ಆಚರಿಸುತ್ತಾರೆ. ಎಲ್ಲ ಧರ್ಮದ ಜನರು ಈ ದಿನವನ್ನು ಸಂಭ್ರಮದಿಂದ ಆಚರಿಸ್ತಾರೆ. 13ನೇ ಪಾಯಿಂಟ್, ತಾತ್ವಿಕ ಸ್ವಾತಂತ್ರ್ಯ ಸಾಕಾಗದು, ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯವೂ ಅಗತ್ಯ. ಮತ್ತು ನೋಡಿ, ತಾತ್ವಿಕ ಸ್ವಾತಂತ್ರ್ಯ ಸಾಕಾಗದು, ಸಾಮಾಜಿಕ ಮತ್ತು ಆರ್ಥಿಕ ಸ್ವಾತಂತ್ರ್ಯವೂ ಅಗತ್ಯ. 14ನೇ ಪಾಯಿಂಟ್, ಭ್ರಷ್ಟಾಚಾರ, ಉಗ್ರರ ದಾಳಿ, ಬಡತನ ಮತ್ತು ಅಸಮಾನತೆಯಿಂದ ಭಾರತ ಕೂಡಿಕೊಂಡಿದೆ. ಭ್ರಷ್ಟಾಚಾರ, ಉಗ್ರರ ದಾಳಿ, ಬಡತನ ಮತ್ತು ಅಸಮಾನತೆಯಿಂದ ಭಾರತ ಕೂಡಿಕೊಂಡಿದೆ. 15ನೇ ಪಾಯಿಂಟ್, ಅವುಗಳೆಲ್ಲವನ್ನು ನಿರ್ಮೂಲನೆ ಮಾಡುವುದು, ನಮ್ಮ ಜವಾಬ್ದಾರಿಯೂ ಆಗಿರಬೇಕು. ನಮ್ಮ ಜವಾಬ್ದಾರಿಯೂ ಆಗಿರಬೇಕು. ಓಕೆ, ಅದಾದ ನಂತರ 16ನೇ ಪಾಯಿಂಟ್, ಇತರ ಅಭಿವೃದ್ಧಿ ಹೊಂದಿದ ದೇಶಗಳಂತೆ ನಾವು ನಮ್ಮ ದೇಶವನ್ನು ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳೋಣ. ಮತ್ತು ನೋಡಿ, ಇತರ ಅಭಿವೃದ್ಧಿ ಹೊಂದಿದ ದೇಶಗಳಂತೆ ನಾವು ನಮ್ಮ ದೇಶವನ್ನು ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳೋಣ. 17ನೇ ಪಾಯಿಂಟ್, ನಾವು ಒಗ್ಗಟ್ಟಿನಿಂದ ಜೀವಿಸಿದರೆ ಮಾತ್ರ ನಿಜವಾದ ಸ್ವಾತಂತ್ರ್ಯ ಅರ್ಥಪೂರ್ಣವಾಗುತ್ತದೆ. ಮತ್ತು ನೋಡಿ, ನಾವು ಒಗ್ಗಟ್ಟಿನಿಂದ ಜೀವಿಸಿದರೆ ಮಾತ್ರ ನಿಜವಾದ ಸ್ವಾತಂತ್ರ್ಯ ಅರ್ಥಪೂರ್ಣವಾಗಿರುತ್ತದೆ. 18ನೇ ಪಾಯಿಂಟ್, ಜಾತಿ, ಮತ, ಭಾಷೆ ಬೇರೆ ಬೇರೆ ಆದರೂ ನಾವು ಎಲ್ಲರೂ ಭಾರತೀಯರು, ನಾವು ಎಲ್ಲರೂ ಭಾರತೀಯರು ಎನ್ನುವುದು ನೆನಪಿರಲಿ. ಮತ್ತು ನೋಡಿ, ಜಾತಿ, ಮತ, ಭಾಷೆ ಬೇರೆ ಬೇರೆ ಆದರೂ ನಾವು ಎಲ್ಲರೂ ಭಾರತೀಯರು ಎನ್ನುವುದು ನೆನಪಿರಲಿ. 19ನೇ ಪಾಯಿಂಟ್, ಎಲ್ಲರ ಸಹಕಾರದಿಂದ ಮಾತ್ರ ನಿಜವಾದ ಸ್ವಾತಂತ್ರ್ಯಕ್ಕೆ ಅರ್ಥ ಬರುತ್ತದೆ. ನಿಜವಾದ ಸ್ವಾತಂತ್ರ್ಯಕ್ಕೆ ಅರ್ಥ ಬರುತ್ತದೆ. ಎಲ್ಲರ ಸಹಕಾರದಿಂದ ಮಾತ್ರ ನಿಜವಾದ ಸ್ವಾತಂತ್ರ್ಯಕ್ಕೆ ಅರ್ಥ ಬರುತ್ತದೆ. 20ನೇ ಪಾಯಿಂಟ್, ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ತಿಳಿಸುತ್ತಾ ನನ್ನ ಈ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. ಮತ್ತೊಮ್ಮೆ ನೋಡಿ, ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ತಿಳಿಸುತ್ತಾ ನನ್ನ ಈ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. Okay, right. ಹಾಗಾದರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್. ಅನೇಕ ವಿಡಿಯೋ ತಿಳುಪುರ ಮತ್ತೊಮ್ಮೆ ಸಿಗುತ್ತೆ. ಇನ್ನೊಬ್ಬರು ವಿಷಯವನ್ನು ಮುಚ್ಚಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.